ಎಲೆಮರೆ ಕಾಯಿಗಳಂತೆ ಇರುವಂತಹ ಪ್ರತಿಭೆಗಳನ್ನು ಹೆಕ್ಕಿ ತೆಗೆಯುವಂತಹ ಕೆಲಸವನ್ನು ವೇದಿಕೆ ಮಾಡ್ತಿದೆ ಅಂದರೆ ಅತಿಶಯೋಕ್ತಿ ಅಲ್ಲ. ಯಾವುದೇ ಒಂದು ವಿಭಾಗಕ್ಕೆ ಸೀಮಿತ ಆಗಿರದೆ ಒಂದು ಸೆಟ್ ಆಫ್ ಟ್ಯಾಲೆಂಟ್ಸ್ ಅಥವಾ ಒಂದು ಸೆಟ್ ಆಫ್ ಆರ್ಟಿಸ್ಟ್ಸ್ಗೆ ಮಾತ್ರ ಈ ವೇದಿಕೆ ಸೀಮಿತ ಆಗಿಲ್ಲ. ಅಂತಹ ಒಂದು ವೇದಿಕೆ ಸೃಷ್ಟಿಯಾಗಬೇಕು, ಎಲ್ಲರಿಗೂ ಕೂಡ ಅವಕಾಶ ಸಿಗಬೇಕು ಅನ್ನುವಂಥ ಒಂದು ವಿಷಯ, ಒಂದು ಗುರಿಯನ್ನು ಇಟ್ಕೊಂಡು, ಸದುದ್ದೇಶವನ್ನು ಇಟ್ಕೊಂಡು ಸೃಷ್ಟಿಯಾಗಿರುವಂಥ ವೇದಿಕೆ ನಮ್ಮ ಶ್ರೀ ಶಾರದಾ ಕಲಾ ವೇದಿಕೆ. ನಮಗೆ ಈಗ ಕೆಲವರು ದಾಸರ ಪದಗಳನ್ನು ಮಾತ್ರ ಹಾಡ್ತೀರಾ, ಕೆಲವರು ನನಗೆ ರಂಗೋಲಿ ಹಾಕಕ್ಕೆ ಮಾತ್ರ ಬರುತ್ತೆ, ಕೆಲವರು ನಂಗೆ ಕತೆ ಬರೆಯೋಕ್ಕೆ ಮಾತ್ರ ಬರುತ್ತೆ ಅಂತ. ಆದರೆ ನಮಗೆ ನಮ್ಮ ವೇದಿಕೆಯ ಉದ್ದೇಶ ಏನು ಅಂದರೆ, ನಮಗೆ ದೇವರು ಬೇಕು, ದಾಸರು ಬೇಕು, ದೇಶವೂ ಬೇಕು, ಯೋಧರು ಬೇಕು, ಕನ್ನಡ ಕವಿಗಳ ಬರಹವೂ ಬೇಕು, ಹಳ್ಳಿ ಪದಗಳ ಸೊಗಡು ಬೇಕು, ಕರಕುಶಲ ಕಲೆಗಳ ಕೈಗಳು ಬೇಕು, ಸಂಗೀತ ವಾದ್ಯಗಳ ನಾದವಿರಬೇಕು, ಚಿತ್ರಲೋಕದ ಸವಿ ಸವಿಯಲೇಬೇಕು, ಕರಾವಳಿ ಕನ್ನಡದ ತುಳುನಾಡ ಸಂಸ್ಕೃತಿಯ ಯಕ್ಷಗಾನವೂ ಬೇಕು. ಮನುಕುಲದ ಯಶಸ್ಸಿಗೆ ಕೊನೆಯದಾಗಿ ಏನು ಬೇಕು? ಮಂಗಳವಾರ ಏನು ಥೀಮ್ ಕೊಟ್ಟಿದ್ದೀವಿ ನಾವು? ಮಂಗಳವಾರ, ಹೌದು, ಮನುಕುಲದ ಯಶಸ್ಸಿಗೆ ಮಂಕುತಿಮ್ಮನ ಕಗ್ಗ ಇರಲೇಬೇಕು. ಹೀಗೆ ಎಲ್ಲವನ್ನ ಕೂಡ ಸಮಾಗಮ ಮಾಡಿ ನಮ್ಮ ವೇದಿಕೆಯಲ್ಲಿ ಪ್ರಸ್ತುತಪಡಿಸ್ತಿರುವಂಥ ನಿಮ್ಮೆಲ್ಲರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ.